ಏನು ನಾವು ಪೌರ ಕಾರ್ಮಿಕರು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ. ಅವರು ಬೆಳಗ್ಗೆ ಎದ್ದು ಸಂಜೆ ಗಂಟನೂ ಅವರು ಪ್ರತಿನಿತ್ಯ ಅವರು ಹಗಲು ರಾತ್ರಿ ಹೇಳ್ದಾನೆ, ಮಳೆ ಚಳಿ ಹೇಳ್ದಾನೆ ಅವರು ಸ್ವಚ್ಛತೆ ಮಾಡ್ತಾರೆ. ಇವತ್ತು ಕೆ ಆರ್ ಪೇಟೆ ಇಡೀ ಕರ್ನಾಟಕದಲ್ಲಿ ಪೌರ ಕಾರ್ಮಿಕರು ಅವರ ಬೇಡಿಕೆಗಳನ್ನ ಈಡೇರಿಸಲಿ ಅಂದ್ಬಿಟ್ಟು ಸರ್ಕಾರಕ್ಕೆ ಒತ್ತಡ ನೀಡೋಕ್ಕೆ ಸುಮಾರು ನಾಲ್ಕು ದಿವಸದಿಂದ ಅವರು ಸತತ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ನಾವು ನಮ್ಮ ಹಿರೀಕರಾದ ನಮ್ಮ ಪತ್ರಕರ್ತರಾದ ಮಂಜಣ್ಣನವರು ಮತ್ತು ನಮ್ಮ ನಾಗಣ್ಣನವರು ಎಲ್ಲ ಸಹ ಬೆಂಬಲ ಸೂಚಿಸ್ತಾರೆ. ಹಾಗಾಗಿ ನಾವು ಸಹ ಇವತ್ತಿನ ದಿವಸ ಇವರ ಬೇಡಿಕೆಗಳು ಈಡೇರಲಿ ಅನ್ನೋ ಉದ್ದೇಶದಲ್ಲಿ ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಾವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ. ಸರ್ಕಾರ ಇದನ್ನು ಗಮನದಲ್ಲಿ ತಗೊಂಡು ಏನು ಇವತ್ತು ಕಾಲಾರ ಮತ್ತು ಪ್ಲೇಗು ಇವೆಲ್ಲ ಕಾಯಿಲೆಗಳು ಬಂದ್ಬಿಡ್ತದೆ. ಈ ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡಲಿಲ್ಲ ಅಂದರೆ ಈಗಾಗಲೇ ಡೆಂಗು ಬರ್ತಾ ಇದೆ ಆಲ್ರೆಡಿ. ಇವೆಲ್ಲ ಜೊತೆಗೆ ಈ ಕೊರೋನಾನ ಮಹಾಮಾರಿನೂ ಬರ್ತೈತೆ ಅಂತ ಎಲ್ಲ ಸರ್ಕಾರದವರೆಲ್ಲ ಪ್ರಚಾರ ಮಾಡ್ತಾರೆ. ಇವ್ರು ಇಲ್ಲಿ ಇವ್ರೇನಾರ ಇದೇ ರೀತಿ ಸ್ಟ್ರೈಕ್ ಮಾಡ್ತಾ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಕೊರೋನಾನು ಬರ್ತದೆ, ಡೆಂಗ್ಯೂನೂ ಬರ್ತದೆ. ಸರ್ಕಾರ ಇದನ್ನ ಗಮನ ಹರಿಸಿ ಇವ್ರ ಬೇಡಿಕೆಗಳೇನೈತೆ, ಇವ್ರದ್ದೇನು ದೊಡ್ಡ ಬೇಡಿಕೆಗಳಲ್ಲ. ಇವ್ರನ್ನ ಏನು ಕಾಯಂ ಇದು ಗುತ್ತಿಗೆಯಲ್ಲೇ ತಗೊಂಡವ್ರೆ ಅವ್ರನ್ನ ಕಾಯಂ ಮಾಡ್ಬೇಕನ್ನೋ ಅವ್ರದ್ದೆಲ್ಲ ಸುಮಾರು ಬೇಡಿಕೆಗಳಿವೆ. ಇದನ್ನ ಸರ್ಕಾರ ಪರಿಶೀಲನೆ ಮಾಡಿ ಅವ್ರಿಗೆ ಶೀಘ್ರದಲ್ಲಿ ಅವ್ರಿಗೆ ಪರಿಹಾರ ಒದಗಿಸ್ಬೇಕು ಅಂತ ನಾವು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.